ಬರ್ತಿದೆ ಅಲ್ವಾ ಔಟು? ಹಾಂ, ಸುರೇಶ್ ಸರ್ ಮುಂದೆ.
ಬಹು ನಿರೀಕ್ಷಿತ ಕಾರ್ಯಕ್ರಮ. ಕಳೆದ ಒಂದು ತಿಂಗಳ ಅವಧಿಯಲ್ಲಿ ನಿಮ್ಮನ್ನೆಲ್ಲರನ್ನ ಗುರುತಿಸುವ ಕಾರ್ಯ ನಿಮಗೆ, ನಿಮ್ಮ ಸೇವಾ ಕೈಂಕರ್ಯಕ್ಕೆ, ನಿಮ್ಮ ಕಾರ್ಯದಕ್ಷತೆಗೆ, ನಿಮ್ಮ ಪ್ರಾಮಾಣಿಕ ಸೇವೆಗೆ ಇದೊಂದು ಸುದೀರ್ಘ ಪಯಣವಾಗಿ ನಮ್ಮೆಲ್ಲರಿಗೂ ನಿಂತ ಕಾರ್ಯಕ್ರಮವೇ ಶಿಕ್ಷಣ ಸೇವಾ ರತ್ನ ಪುರಸ್ಕಾರ. ಶುಭ ಸಮಾರಂಭದ ಶುಭಗಳಿಗೆ ಈಗ ಉದ್ಘಾಟನೆಗೊಳ್ಳುತ್ತಿದೆ. ನಿಮ್ಮ ಜೋರಾದ ಚಪ್ಪಾಳೆ ಸಮರ್ಪಣೆಗೊಳ್ಳಲಿ. ನೆರೆದಿರುವ ಶಿಕ್ಷಕ ಬಂಧುಗಳೇ, ಇದು ಕೇವಲ ಆರಂಭವಷ್ಟೇ. ಒಂದು ಬಾರಿ ಹಿಂತಿರುಗಿ ನೋಡಿ ಗಳಿಸಲಾಗದ್ದನ್ನ, ಪಡೆಯಲಾಗದ್ದನ್ನ ಮತ್ತೆ ಪಡೆದೇ ಪಡೆಯುತ್ತೇವೆ ಎನ್ನುವಂತಹ ತತ್ವದಡಿ ಡಿ ದಯಾನಂದ್ ಅವರು ನಮ್ಮೆದುರು ತಮ್ಮ ಆಶಯ ನುಡಿ ಮುಖೇನವಾಗಿ ವಿಷಯಗಳನ್ನ ತೆರೆದಿಟ್ಟರು. ಭಾರತೀಯ ಸನಾತನ ಸಂಸ್ಕೃತಿಯ ಪುಣ್ಯ ಪರಂಪರೆಯ ಭಾಗ ಜ್ಯೋತಿ ಬೆಳಗುವುದು. ಆ ಜ್ಯೋತಿ ಕೇವಲ ಹಣತೆಯಲ್ಲಿ ಬತ್ತಿಯಿಂದ.